ಇಪ್ಪತ್ತೆರಡನೇ ತಾರೀಕು
ಟ್ವೆಂಟಿ ಫೋರ್ತ್ ಎಲ್ಲಿ ಅಂದರೆ ಹಾಂ ಟ್ವೆಂಟಿ ಫಿಫ್ಟೀನ್ ಫಿಫ್ಟೀನ್ತ್ ಅನೌನ್ಸ್ ಮಾಡ್ತೀವಿ.
ಅನೌನ್ಸ್ಮೆಂಟ್ ಮಾಡ್ತೀವಿ.
ಹದಿನೈದು ತಾರೀಕಿಂದ ಎಲ್ಲಿ ಯಾವ ಜಾಗ ಅಂತ ಎಲ್ಲ ಇದು ಮಾಡ್ತೀವಿ.
ಇಪ್ಪತ್ತೆರಡನೇ ತಾರೀಕು ಏನು ಅಂತ ಫುಲ್ ಡೀಟೇಲ್ಸ್ ಇರುತ್ತೆ.
ಇಪ್ಪತ್ತೆರಡಕ್ಕೆ ಜಾಗ ಹೇಳ್ತೀವಿ. ಆ್ಯಂಡ್ ಅಲ್ಲಿ ತುಂಬ ದೊಡ್ಡದಾಗಿರ್ತದೆ ಜಾಗ, ಆರಾಮಾಗಿ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ಬರ್ಬೋದು, ತೊಂದರೆ ಇಲ್ಲ. ಆಮೇಲೆ ನಮ್ಮ ಮೈಕ್ಳು ಅದ್ಭುತವಾಗಿ ಡ್ಯಾನ್ಸ್ ಮಾಡಿ ಆ ಸಾಂಗಲ್ಲಿ ತುಂಬ ಅದ್ಭುತವಾಗಿ, ಮತ್ತು ಅದು different kind of song. So ಎಲ್ಲರೂ ನಿಮ್ಮ ಆಶೀರ್ವಾದ, ನಿಮ್ಮ ಬ್ಲೆಸ್ಸಿಂಗ್ಸು ಸದಾ ನಮ್ಮ ಮೇಲೆ ಹೀಗೇ ಇರಲಿ. ಕನ್ನಡ ಸಿನಿಮಾ ಸೊ ಹೆಂಗೆ ಎಲ್ಲರಿಗೂ ಬ್ಲೆಸ್ ಮಾಡ್ತೀರಿ ಹಂಗೆ ನಮಗೂ ಬ್ಲೆಸ್ ಮಾಡಿ ಅಂತ ಕೇಳ್ತಾ thank you, thank you so much. ಮತ್ತು ಇನ್ನೇನು ಸಮಾಚಾರ?
ಮೋಹನ್ ಮಾಸ್ಟ್ರು ಕಂಪೋಸ್ ಮಾಡಿರೋದು, ಹಾಡಿರೋದು ನಮ್ಮ ಡೈರೆಕ್ಟರ್.
ಹಾಂ, ಮೋಹನ್ ಮಾಡಿದ್ದಾರೆ ಕೊರಿಯೋಗ್ರಫಿ, ಮೋಹನ್ ಮಾಡಿದ್ದಾರೆ ಆ ಸಾಂಗು. ಆ್ಯಂಡ್ ಫಸ್ಟು ಕನ್ನಡ ಹಾಡಿರೋದು ನಾನು ಮತ್ತು ಕೈಲಾಶ್ ಖೇರ್ ಅವರು.
ಕೈಲಾಶ್
ತೆಲುಗು ತಮಿಳು ಹಾಡಿರೋದು ಕೈಲಾಶ್ ಖೇರು, ವಿಜಯ್ ಪ್ರಕಾಶ್ ಅವರು. ಆ್ಯಂಡ್ ಹಿಂದಿ ಹಾಡಿರೋದು ಕೈಲಾಶ್ ಖೇರು ಮತ್ತು ಪಂಜಾಬ್ ಸಲೀಂ ಮಾಸ್ಟರ್ ಅಂತ. ಮಲಯಾಳಂ ಮಾಡಿರೋದು ಪ್ರಣಮ್ ಶಶಿ. ಅಂದರೆ ಫಸ್ಟ್ ಇಂಡಿಯಾ ಇಂಡಿಯಾದಲ್ಲಿ the biggest album ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ ಹೇಳ್ ಹೇಳ್ಕೊತೀನಿ ನಾನು. ಯಾಕೆಂದರೆ ಸೊ ಒಂದು ಸಿಂಗರು ಆ ಪ್ರಾಂತ್ಯಕ್ಕೆ ಯಾರ್ಯಾರು ದೊಡ್ಡ ದೊಡ್ಡ ಸಿಂಗರ್ಗಳಿದ್ದಾರೆ ಆ ಪ್ರಾಂತ್ಯಕ್ಕೆ, ಆ ಪ್ರಾಂತ್ಯ ಇವ್ರ ಕೈಲಿ ಸಾಂಗ್ಗಳನ್ನ ಹಾಡ್ಸಿದ್ದೀವಿ. ಆ್ಯಂಡ್ ತುಂಬ ಅದ್ಭುತವಾಗಿ ಯುರೋಪು, ಮುಂಬೈ, ಚೆನ್ನೈ, ಹೈದ್ರಾಬಾದ್ ಎಲ್ಲ ಕಡೆನೂ ರೆಕಾರ್ಡ್ ಆಗಿದೆ. ಸೊ ಫಸ್ಟ್ ಸಾಂಗು ಬರ್ತಿದೆ, ನಿಮ್ಮ ಮಡಿಲಿಗೆ ಹಾಕ್ತಿದ್ದೀವಿ. ಆ ಲ್ಯಾಂಗ್ವೇಜ್ ಕನ್ನಡ, ತೆಲುಗು, ತಮಿಳು ಆ್ಯಂಡ್ ಮಲಯಾಳಂ ಅಷ್ಟು ಲ್ಯಾಂಗ್ವೇಜು ಬರ್ತಿದೆ ಒಂದೇ ಟೈಮು. ಆ್ಯಂಡ್ ಫಿಫ್ಟೀನ್ತು ನಾನು ಎಲ್ಲಿ ಯಾವಾಗ ಏನು ಅಂತ ಒಂದು ತುಣುಕನ್ನ ರಿಲೀಸ್ ಮಾಡ್ತೀನಿ. Thank you. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ.
ಫಸ್ಟು ಧ್ರುವ ಸರ್ ಡಬ್ಬಿಂಗ್ ಮಾಡಿದ್ರು, ಅವರಿಂದ ಸ್ಟಾರ್ಟ್ ಆಯಿತು. ಟ್ವೆಂಟಿ ಫೋರ್ತ್ ಹೇಳಿದಾಗೇನೆ ಟ್ವೆಂಟಿ ಫೋರ್ತ್ ಸಾಂಗ್ ರಿಲೀಸ್ ಆಗ್ತಿದೆ. ಎಷ್ಟು ಶ್ರಮ ಪಟ್ಟಿದ್ದಾರೆ ಏನು ಅನ್ನೋದನ್ನು ನೀವು ಸಾಂಗ್ ಕೇಳಿದ ಮೇಲೆ ಗೊತ್ತಾಗುತ್ತೆ. ನಾವು ಸು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಸರ್ ಒಂದೇ ಕೇಳಿದ್ದು, ಸರ್ ನಿಮ್ಮ ರೆಕಾರ್ಡ್ನ ನೀವೇ ಬ್ರೇಕ್ ಮಾಡಿ, ಬೇರೆ ಇನ್ನೇನು ಬೇಡ ಅಂತಲೇ ಕೇಳಿದ್ದು. ಅದು ಆ ರೇಂಜ್ಗೆ ಈ ಸ ಈ ಸಿನಿಮಾದಲ್ಲಿ ಸಾಂಗ್ಸ್ ಮಾಡಿದ್ದಾರೆ. ಸೊ ಇಪ್ಪತ್ತೆರಡನೇ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲೂ ಕೇಳ್ತೀರಾ, ಕೇಳ್ಬಿಟ್ಟು ತಮ್ಮ ಒಪಿನಿಯನ್ ಹೇಳಿ ತಿಳಿಸಿ. Thank you.
ಇವತ್ತು ಬಂದಿರುವಂಥ ಎಲ್ಲರಿಗೂ thank you so much. ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇವತ್ತಿಂದ ನಮ್ಮ ಕೆ ಡಿ ಸಿನಿಮಾದ ಡಬ್ಬಿಂಗ್ ಶುರು ಮಾಡ್ತಿದ್ದೀವಿ. ನನ್ನ ಮೊದಲನೇ ಸಿನಿಮಾನು ಪ್ರೇಮ್ ಸರೇ ನನಗೆ ಡಬ್ಬಿಂಗ್ ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕಂತ ಪ್ರತಿಯೊಂದು ತಿದ್ದಿ ಹೇಳ್ಕೊಟ್ಟಿದ್ದು. ಸೊ ಮತ್ತೊಮ್ಮೆ ಕೆ ಡಿ ಸಿನಿಮಾಗೆ ಕನ್ನಡ ನಾನೇ ಡಬ್ ಮಾಡ್ತಾ ಇರೋದು ತುಂಬ ಖುಷಿ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಟ್ವೆಂಟಿ ಫೋರ್ತಿಗೆ ನಮ್ಮ ಸಾಂಗು ರಿಲೀಸ್ ಆಗ್ತಿದೆ. ಸೊ ಒಳ್ಳೆ ದಿವಸ, ಎಲ್ಲರಿಗೂ ಒಳ್ಳೇದಾಗಬೇಕು.
ಕಮಿಟ್ ಆಗ್ಬಿಟ್ರು.
ಅವ್ರು ಹೇಳೋದಾದ್ಮೇಲೆ ಕಮೆಂಟ್ ಹಾಕಿದ್ರು. ಸೊ ಒಳ್ಳೆ ದಿವಸ, ಒಳ್ಳೆ ಮನಸ್ಸಿಂದ ಶುರು ಮಾಡ್ತಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. Thank you so much.
Jayanti ಇವತ್ತು. ಆ್ಯಂಡ್ ಹನುಮ ಜಯಂತಿಗೆ ಒಂದ್ಸರಿ ಜೈ ಆಂಜನೇಯ. ಒಳ್ಳೆ ಸೌಂಡೇ ಇಲ್ವಲ್ರ ಯಾಕ್ರೋ? ಜೈ ಜೈ ಆಂಜನೇಯ.
ಜೈ.
ಪಕ್ಕದಿಂದ ಬರ್ಬೇಕು ಸೌಂಡು. ಅವನ ಆಂಜನೇಯ ಒಂಥರ. ಸೊ ಇವತ್ತು dubbing K D dubbing start ಮಾಡಿದ್ವಿ. ಆ, ನಮ್ಮ ಇದು ಸ್ಟಾರ್ಟ್ ಆಯಿತು ಡಬ್ಬಿಂಗು. ಡಬ್ಬಿಂಗ್ ಶುರು ಮಾಡಿದ್ವಿ ಕೆ ಡಿ. ಆ್ಯಂಡ್ ಒಂದೇನಪ್ಪ ಅಂತಂದರೆ, ಎಲ್ಲರೂ ಸ್ವಲ್ಪ ಇಕ್ಕಟ್ಟಲ್ಲಿ ಬಂದಿದ್ದೀರಾ. ಆ್ಯಂಡ್ ರಿಯಲಿ ಸಾರಿ ಮೊದಲನೇದಾಗಿ, ಯಾಕೆಂದರೆ ಆಕಾಶ್ ಸ್ಟುಡಿಯೋ ಒಂದು ಸ್ವಲ್ಪ ಇದಿದೆ, ಬಟ್ ಟೆಕ್ನಿಕಲ್ ಗುಡ್, ಬಟ್ ಸ್ವಲ್ಪ ಚಿಕ್ಕದಿರೋದ್ರಿಂದ ನೀವು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಮೊದಲನೇದಾಗಿ ಸಾರಿ ಹೇಳ್ತಾ, ಆ್ಯಂಡ್ then ಇವತ್ತಿಂದ ಕೆ ಡಿ ಡಬ್ಬಿಂಗ್. ಆ್ಯಂಡ್ ಎಲ್ಲರೂ ಬಂದಿರೋದಕ್ಕೆ ತುಂಬ ಖುಷಿ ಆಯಿತು. ಆ್ಯಂಡ್ ಇದೇ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕು twenty fourth first song release ಆಗ್ತಿದೆ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ತಾ, thank you, thank you so much.
First batch shoot ಮಾಡ್ಕೊಂಡವ್ರು ಬಂದ್ಬಿಡಿ, ಇನ್ನೊಂದು ಇನ್ನೊಂದು ಬ್ಯಾಚ್ ಇದ್ದೇ.
Ready ready ready.
Ready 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 ready.
ಒಂಚೂರು ಹಂಗಿರ್ಲಿ. ಸುಪ್ರೀತ.
ಇಲ್ಲಿ
ಅಣ್ಣ, ಜಾಗ ಬಿಡು.
ವಿಡಿಯೋ ಕಾಣಿಸಲ್ಲ, ಸ್ವಲ್ಪ ಸರಿ ಸೈಡ್ ಬಿಡಿ.
ಇಲ್ಲಿ ನೋಡ್ಬೇಕಣ್ಣ ಅವರು.
ರೆಡಿ.
ಹಂಗೆ ನನ್ನ ಕ್ಯಾಮ್ರಾ ಓವರ್ಲ್ಯಾಪ್ ಮಾಡ್ತಾ
ಏ, ಇವ್ರು ಯಾರು ಹೇಳ್ತಿರೋದು? ಮಾನಿಟರ್ ಅವ್ರು ನೋಡ್ಬೇಕು, ಕ್ಯಾಮ್ರಾ ಅಡ್ಡಾಡಿ ಬಿಡ.
Ready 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 ready. Ready, Jaya Anjaneya, ready.
TV ನೋಡ್ಬೇಕು, ಈ ಕಡೆ ನೋಡ್ಕೊಂಡು ಮಾಡ್ಬೇಕು ಚೂರು ಜಾಗ.
ಇನ್ಮಲ ವಾಂಗ್ಯ.
ಓಕೆ.
ಇದು ಇದು ಒಂದು ಒಂದು ಸೆಕೆಂಡ್.
ಇಲ್ಲ, ಬೇಡ ಬೇಡ, ಹಿಂಗೆ ಹಿಂಗೆ ಮಾಡ್ ಮಗನೇ, ಹಿಂಗೆ ಹಿಂಗೆ ಮಾಡ್ಕಂದ.
ನೀವು ಮಾಡಿ. ಲೀಡ್ ಲೀಡ್ ನೀವು ಕೊಡಿ.
ಏ, ಬರುವಾಗ್ಲೇ ಧೂಳೆ ಮುಸ್ಕೊಂಬಿತ್ತಿಯಲ್ಲ ಗುರು.
ಇನ್ಮಲ ವಾಂಗ್ಯ.
Thank you, thank you so much.
Thank you.
Okay, ಬನ್ನಿ ಎಲ್ಲ.
Thank you so much.